ಎಲ್ರಿಗೂ ನಮಸ್ಕಾರ. ಇದು Chaitra Vlogs. ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, ಮುರುಡೇಶ್ವರದಲ್ಲಿ ನಿನ್ನೆ ನಡೆದ ಘಟನೆ. ಬೀಚಿನಲ್ಲಿ ಪ್ರವಾಸಕ್ಕೆಂದು ಮುರುಡೇಶ್ವರಕ್ಕೆ ಕೋಲಾರದಿಂದ ವಿದ್ಯಾರ್ಥಿನಿಯರು ಬಂದಿರ್ತಾರೆ. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಮೊರಾರ್ಜಿ ದೇಸಾಯಿ ಹೈಸ್ಕೂಲ್ನ ಮಕ್ಕಳು, ಇನ್ನು 9ನೇ ಕ್ಲಾಸ್ ಕಲಿತಿರೋ ವಿದ್ಯಾರ್ಥಿಗಳು ಪ್ರವಾಸಕ್ಕೆಂದು ಕರ್ಕೊಬಂದಿರ್ತಾರೆ. ಸೊ ಅವ್ರ ಹಣೆ ಬರ ನೋಡಿ, ಬೀಚ್ನಲ್ಲಿ ಆಟ ಆಡ್ಲಿಕ್ಕಂತ ಹೋದವರು ಜಲಸಮಾಧಿಯಾಗಿದ್ದಾರೆ. ತುಂಬಾ ದುಃಖಕರ ಸಂಗತಿ. ಇನ್ನು ಚಿಕ್ಕ ಮಕ್ಕಳು 9ನೇ ಕ್ಲಾಸ್ ಓದ್ತಾ ಇದ್ದಾರೆ. ಸೊ ಇನ್ನು ಏನು ಅರಿಯದ ಮಕ್ಕಳು ಏನೋ ಆಟ ಆಡಲಿಕ್ಕೆ ತುಂಬ ಖುಷಿ ಖುಷಿಯಿಂದ ಎಲ್ಲ ಫ್ರೆಂಡ್ಸ್ ಜೊತೆ ಹೋಗಿರ್ತಾರೆ. ಸೊ ಅವ್ರ ವಿಧಿ ಹಣೆ ಬರಹ ಏನು ಬರೆದಿತ್ತೋ ಗೊತ್ತಿಲ್ಲ. ಇದನ್ನು ಶಿಕ್ಷಕರು ಕೂಡ ನಿಗಾವಹಿಸ್ಬೇಕಾಗಿರುತ್ತೆ. ಶಿಕ್ಷಕರು ಮಕ್ಕಳು ಆಟವಾಡಿದಾಗ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು, ಅವ್ರಿಗೆ ಮೊದಲೇ ತಿಳಿದಿರತಕ್ಕಂತೆ. ಈಗ ಬೀಚ್ನಲ್ಲಿ ಇದು ಫಸ್ಟ್ ದುರ್ಘಟನೆ ಅಲ್ಲ, ಈ ಥರ ತುಂಬ ಅನೇಕ ಕೇಸ್ಗಳಾಗಿವೆ ಮುರುಡೇಶ್ವರದಲ್ಲಿ. ಬೀಚ್ನಲ್ಲಿ ಆಟ ಆಡ್ತಿರುವ ಮಕ್ಕಳಿಗೆ ತುಂಬ ಮುಂದೆ ಹೋಗಬೇಡಿ ಅಂತ ಮುನ್ನೆಚ್ಚರಿಕೆ ವಹಿಸಿದರೆ ಈಗ ಆಗ್ತಿರ್ಲಿಲ್ಲ ಅನಿಸುತ್ತೆ. ಏನೋ ಒಂದು ಶಿಕ್ಷಕರ ಒಂದು ಏನು ಹೇಳ್ಬೋದು, ನಿಷ್ಕಾಳಜಿಯಿಂದನೇ ಈ ಮಕ್ಕಳಿಗೆ ಒಂದು ಈ ಥರ ಸಾವು ಸಂಭವಿಸಿರ್ಬೋದು ಅನ್ನೋದು ಏನು ತಪ್ಪಲ್ಲ. ಮಕ್ಕಳು ಏನೋ ಖುಷಿಯಿಂದ ಆಡ್ಲಿಕ್ಕೆ ಹೋಗಿರ್ತಾರೆ, ಅವ್ರ ಹಣೆ ಬರ ಅಲೆಗಳ ಹೊಡೆತಕ್ಕೆ ಕೊಚ್ಕೊಂಡು ಹೋಗಿದ್ದಾರೆ. ಇನ್ನೂ ಅರಿಯದ ಮಕ್ಕಳು ಮುಂದೆ ದೊಡ್ಡವರಾಗಿ ಡಾಕ್ಟ್ರು, ಇಂಜಿನಿಯರ್ ಏನಾಗ್ತಿದ್ರೋ ಗೊತ್ತಿಲ್ಲ. ನಮ್ಮ ರಾಜ್ಯದಲ್ಲಿ ಏನಾದ್ರು ದೊಡ್ಡ ಒಂದು ಸಾಧನೆ ಮಾಡ್ತಿದ್ರು ಇದ್ದಿದ್ದರೆ ಈಗ ಅವರಿಲ್ಲ, ಕಳ್ಕೊಂಡಿದ್ದೀವಿ ನಾವೆಲ್ಲ. ಈಗ ಸರ್ಕಾರ ವತಿಯಿಂದ ತಲಾ 5 ಲಕ್ಷ ಪರಿಹಾರ ಧನವನ್ನು ಸರ್ ಸಿದ್ದರಾಮಯ್ಯ, ಮುಖ್ಯಮಂತ್ರಿಯವರಾದ ಸಿದ್ದರಾಮಯ್ಯ ಅವರು ಘೋಷಿಸಿದ್ದಾರೆ. ಆದರೆ ಆ 5 ಲಕ್ಷ ಪರಿಹಾರ ಧನದಿಂದ ಆ ತಂದೆ ತಾಯಿಗಳ ದುಃಖ ಯಾರು ನೀಗಿಸಲಿಕ್ಕೆ ಆಗಲ್ಲ. ಆ ದೇವರು ಅವರ ತಂದೆ ತಾಯಿಗಳಿಗೆ ದುಃಖ ಭರಿಸುವ ಶಕ್ತಿ ನೀಡಲಿ ಅಂತ ನಾನು ಕೇಳ್ಕೊಳ್ತೇನೆ. ಸೊ ಮಕ್ಕಳು ನೋಡಿ ಎಷ್ಟು ಚೆಂದ ಮುದ್ದು ಮುದ್ದಾಗಿದ್ದಾರೆ ಎಲ್ಲ ಹೆಣ್ಮಕ್ಳು. ತುಂಬಾ ಬೇಜಾರಾಗತ್ತೆ ನೋಡಿದ್ರೆ. ನಮಗೆ ನಿನ್ನೆ ನೈಟ್ ಗೊತ್ತಾಗಿರೋದು. ಸೊ ಎಲ್ಲರೂ ಈ ಥರ ಮುಖವಹಿಸ್ಬೇಕು. ಏನಂದರೆ ಶಿಕ್ಷಕರನ್ನು ನಂಬಿ ಪೋಷಕರು ಕಳಿಸಿರ್ತಾರೆ, ಆದರೆ ಶಿಕ್ಷಕರೇ ಹೀಗೆ ನಿಷ್ಕಾಳಜಿ ವಹಿಸಿದರೆ ಈ ಪ್ರವಾಸವನ್ನೇ ಬಂದ್ ಮಾಡಬೇಕು ಅಂತ ಅನಿಸುತ್ತೆ. ಮುಂದೆ ಯಾರೂ ಕೂಡ ಮಕ್ಕಳಿಗೆ ಪ್ರವಾಸಕ್ಕೆ ಹೋಗಲು ಬಿಡೋದಿಲ್ಲ, ಪೋಷಕರಾಗಲಿ ಬೇರೆ ಯಾರು ಆಗಲಿ. ಸರ್ಕಾರದಿಂದ ತುಂಬ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸ್ಕೋಬೇಕಾಗತ್ತೆ. ಈಗ ನಮ್ಮ ಊರಿನ MLA ಆದ ಮಂಕಾಳ್ ವೈದ್ಯ ಅವರು ಕೂಡ ಭೇಟಿ ನೀಡಿದ್ದಾರೆ. ಅಲ್ಲಿನ ಊರಿನಲ್ಲಿರುವ ಮೊರಾರ್ಜಿ ದೇಸಾಯಿ ಹೈಸ್ಕೂಲಿನಲ್ಲಿ ಸಹ ಸ್ವಲ್ಪ ಘಟನೆಗಳು ಕೂಡ ನಡೀತಾ ಇವೆ. ಸ್ಕೂಲೆಲ್ಲ ಸರಿಯಿಲ್ಲ ಅಂತ ಸಹ ಹೇಳ್ತಾ ಇದ್ದಾರೆ. ಅಲ್ಲಿನ ಹೆಡ್ ಮಾಸ್ಟ್ರೇ ಮುಖ್ಯ ಕಾರಣ ಅಂತ ಹೇಳ್ತಿದ್ದಾರೆ.
Thank you for watching. ವಿದ್ಯಾರ್ಥಿನಿಯರ ತಂದೆ ತಾಯಿ ಶಿಕ್ಷಕರ ನಂಬಿಕೆ ಮೇಲೆ ಮಕ್ಕಳನ್ನು ಪ್ರವಾಸಕ್ಕೆ ಕಳಿಸಿರ್ತಾರೆ. ಆದರೆ ಶಿಕ್ಷಕರು ಅಸಹಾಯಕತೆ ಹಾಗೂ ನಿಷ್ಕಾಳಜಿಯಿಂದಲೇ ಮಕ್ಕಳು ಈ ಥರ ಮುಂದೆ ಅಲೆಗಳ ನಡುವೆ ಸಿಕ್ಕಾಕೊಂಡು ಅವರ ಜೀವನವನ್ನೇ ತ್ಯಜಿಸಿದ್ದಾರೆ. ಈ ಒಂದು ಘಟನೆ ತುಂಬ ಅಘೋರವಾಗಿದೆ. ಏಕೆಂದರೆ ಮಕ್ಕಳು ಏನೋ ಅರಿಯದಂಥ ಮಕ್ಕಳು, ಏನೋ ಹುಚ್ಚಾಟನೋ ಆಗಲಿ ಏನೋ ಖುಷಿ ಸಂತೋಷದಿಂದ ಈಜಾಡಲು ಹೋಗಿದ್ದಾಗ ಶಿಕ್ಷಕರು ಏನು ಮಾಡ್ತಾಯಿದ್ರು ಅನ್ನೋದೇ ಒಂದು ದೊಡ್ಡ ಕತೆ. ಶಿಕ್ಷಕರು ಸ್ವಲ್ಪ ಮುಂಜಾಗ್ರತಾ ಕ್ರಮವಾಗಿ ಮಕ್ಕಳಿಗೆ ಸ್ವಲ್ಪ ಏನಾದರೂ, ಅಲ್ಲಿಯ ಸಿಬ್ಬಂದಿ ವರ್ಗದವರು ಸಹ ಮುಂದೆ ಹೋಗಬೇಡಿ, ಅಲೆಗಳಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ಮುರುಡೇಶ್ವರದಲ್ಲಿ ಈ ಥರ ಘಟನೆ ಸುಮಾರಾಗಿದೆ, ಇದು ಫಸ್ಟ್ ಅಲ್ಲ. ಇನ್ನು ಮುಂದೆ ಪೋಷಕರಾಗಲಿ ಶಿಕ್ಷಕರಾಗಲಿ ಈ ಥರ ಘಟನೆ ಆಗದಂತೆ ನಮ್ಮೆಲ್ಲರ ಕಾಳಜಿ ಹಾಗೂ ಮುತುವರ್ಜಿಯಿಂದ ಈ ಥರ ಯಾವುದೇ ಘಟನೆ ನಡೆಯದಂತೆ ತಡೆಗಟ್ಟುವುದು ನಮ್ಮ ಕೈಯಲ್ಲಿದೆ. ಈಗ ಮೃತರ ಕುಟುಂಬಕ್ಕೆ ಹಾಗೂ ಅವರ ತಂದೆ ತಾಯಿಗೆ ದುಃಖ ತಡೆಯುವ ಶಕ್ತಿ ಆ ದೇವರು ನೀಡಲಿ ಅಂತ ಕೇಳ್ಕೊತೀನಿ. ತುಂಬಾ ಬೇಜಾರಾಗ್ತಿದೆ, ಯಾಕಂದರೆ ತುಂಬ ಮಕ್ಕಳು ಇನ್ನೂ ಚಿಕ್ಕವರು, ಮುಂದೆ ಏನೇನು ಆಗಬೇಕಂತ ಕನಸು ಕಟ್ಟಿದ್ರೋ ಗೊತ್ತಿಲ್ಲ. ಈ ಥರ ಒಂದು ದುರ್ವಿಧಿ ನಡೆದ್ಬಿಟ್ಟಿದೆ. ಇನ್ನು ಮುಂದೆ ಮಕ್ಕಳು ತುಂಬ ಮುಂಜಾಗ್ರತೆಯಿಂದ ಪ್ರವಾಸಕ್ಕೆ ತೆರಳುವಾಗ ತುಂಬಾ ಜಾಗರೂಕತವಾಗಿರಿ. ತಂದೆ ತಾಯಿಗಳು ನಿಮ್ಮನ್ನು ನಂಬಿ ಶಿಕ್ಷಕರ ಜೊತೆ ಕಳಿಸಿರ್ತಾರೆ. ಅವ್ರ ನಂಬಿಕೆಯನ್ನು ಮುರಿಬೇಡಿ. ಅವ್ರ ದುಃಖನ ಈಗ ಯಾರು ನೋಡೋರು? ದಯವಿಟ್ಟು ಎಲ್ಲರೂ ಈ ಥರ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ. ನನಗೆ ಈ ವಿಡಿಯೋ ಸಿಗದೇ ಇರೋ ಕಾರಣ ಟಿವಿಯ ರೆಕಾರ್ಡ್ ವಿಡಿಯೋನ ಮಾಡಿ ನನ್ನ ಮನಸ್ಸಲ್ಲಿರುವಂತಹ ಕೆಲವೊಂದು ವಿಚಾರಗಳನ್ನು ನಿಮ್ಮಲ್ಲಿ ಹಂಚ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಮಾತನಾಡಿರುವುದರಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮೆ ಇರಲಿ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.